ಸನ್ಮಾನ್ಯ ಹಾಲಿ ನಮ್ಮ ಬಂಗಾರಪೇಟೆಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್.ಎಂ. ನಾರಾಯಣಸ್ವಾಮಿ ಅವರ ವಿಚಾರವಾಗಿ ಸುಮಾರು ಒಂದು ವಾರ 10 ದಿವಸ ಆಯಿತು. ಅವರು ಒಂದು ಕೆಲವು ಪ್ರಸ್ತಾಪ ನನ್ನ ಮೇಲೆ ಆರೋಪ ಮಾಡಿದರು. ಆ ಆರೋಪಕ್ಕೆ ಉತ್ತರ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾನು ಹೇಳಿದೆ. ಆಮೇಲೆ ನಂದು ಇದರಲ್ಲಿ ಕೀರ್ತಿ ಫೈನಾನ್ಸಲ್ಲಿ 9 ಕೋಟಿ ಅದಿದ್ರೆ ಅವ್ರಿಗೆ ಕೊಡಿಸ್ಬಿಡ್ತೀನಿ, ಅಥವಾ ಅವ್ರು ಬೇಡ, ಯಾಕಂದ್ರೆ ನಮ್ಮ ದುಡ್ಡು ಅವ್ರು ತಗೊಳ್ಳೋದಿಲ್ಲ. ಆದರೂ ಕೂಡ ಅವ್ರು ಯಾರು ಹೇಳ್ತಾರೆ ಅವ್ರು ಕೊಡಿಸ್ತೀವಿ. ಆಮೇಲೆ ನಂದು ಹೆಬ್ಬಾಳದಲ್ಲಿ ಎಲ್ಲೆಲ್ಲಿ ಆಸ್ತಿ ಇದೆಯೋ ಅವ್ರು ತೋರಿಸಲಿ. ಅವ್ರು ಹೇಳಿದವ್ರಿಗೆ, ಅವ್ರು ಬೇಡ ಅಂತಂದ್ರೆ ಅವ್ರು ಹೇಳಿದವ್ರಿಗೆ, ಅವ್ರ ಪಕ್ಕ ಕಟ್ಟ ಅನುಯಾಯಿಗಳಿಗೆ ನಾನು ಆ ಜಮೀನು ಹಂಚ್ತೀನಿ ಫ್ರೀಯಾಗಿ. ಅದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಮುಂದೆ ಈ ರೀತಿ ಆ ಪದ ಇದೆಯಲ್ಲ, ಆ ಉಚ್ಚಾರಣೆ ಬೇರೆ ಬೇರೆ ಟೈಪ್ ಮಾತಾಡಿದ್ದಾರೆ. ಅದು ಮಾತಾಡ್ತಕ್ಕಂಥವ್ರು ಬೇರೆಯವರು. ಇವರು 3 ಸಾರಿ ಶಾಸಕರಾಗಿ, ಒಬ್ಬ ಅಧ್ಯಕ್ಷನಾಗಿ, ಯಾವುದಕ್ಕೆ ಜವಾಬ್ದಾರಿ ಇದು ಒಂದು ಸ್ಥಾನಕ್ಕೆ, ಫೈನಾನ್ಸ್ ಯಾವುದು ಹಣಕಾಸಿನ ನಿಗಮ ಅಂತಿದೆ, ಅದಕ್ಕೆ ಜವಾಬ್ದಾರಿಯಾಗಿ ಆ ಮಾತನ್ನು ಬರ್ತಕ್ಕಂಥ ಶೈಲಿಗೆ ನಾವೇನನ್ಬೇಕು ಹೇಳಿ. ಅದಕ್ಕೆ ಇವೆಲ್ಲ ಬೇಡ. ಇವೆಲ್ಲ ಕೂಡ ರಾಜಕಾರಣ, ಜನರ ತೀರ್ಪು ಅಂತಿಮವಾಗಿರ್ತಕ್ಕಂಥ ತೀರ್ಪು. ಅದಕ್ಕೆ ನಾವು ಬದ್ರು, ನೀವು ಬದ್ರು.